ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿ ಹೋರಾಟದ ಇದನ್ನು ನಿಲ್ಲಿಸಬಹುದು, ಜನರ ಮನಸ್ಸಿನಲ್ಲಿರುವ ಹೋರಾಟವನ್ನು ನಿಲ್ಲಿಸಲಿಕ್ಕಾಗುದಿಲ್ಲ. ದೈವ ದೇವರ ಎದುರುಗಡೆ ನಿಂತು ಶಾಪ ಇಟ್ಟು ಯಾರ್ಯಾರು ಈ ಅತ್ಯಾಚಾರಿಗಳು ಈ ಹೋರಾಟವನ್ನು ನಿಲ್ಲಿಸಿದ್ದಾರ ಅವರಿಗೆ ಅಣ್ಣಪ್ಪ ಮಂಜುನಾಥ ಅವರಿಗೆ ಹಾಳು ಮಾಡಲಿ ಯೋಚನೆ ಮಾಡಿದ್ದು. ಅತ್ಯಾಚಾರಿಗಳು ಬಹಳ ಪ್ರಭಾವಿಗಳು, 100ಕ್ಕೂ 100 ನಾವೇನು ಯೋಚನೆ ಮಾಡ್ತಿದ್ದೇವೆ ಅವರೇ ಅತ್ಯಾಚಾರಿಗಳು ಅನ್ನುವಂಥದ್ದು ಪ್ರೂಫ್ ಆಯ್ತು ಅಂತ ಹೇಳಿ ಜನರು ಮಾತಾಡಿಕೊಡ್ಲಿಕ್ಕೆ ಪ್ರಾರಂಭ ಆಯ್ತು. ಯಾರೋ ಅವಿವೇಕಿಗಳು ಚಾಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಏನೋ ಅಂತ ಹೇಳಿ ಯೋಚನೆ ಮಾಡಿ ಈ ಹೋರಾಟವನ್ನು ನಿಲ್ಲಿಸಿದ್ದಾರೆ ಅಂತ ಹೇಳಿದ್ರೆ ಇದೊಂದು ಬಾಲಿಸವಾದಂತ ಒಂದು ತಪ್ಪಿದು. ಹೋರಾಟ ಖಂಡಿತವಾಗಿಯೂ ಇದೇ ಇದೆ, ಹೋರಾಟ ನಿಲ್ಲಿಲ್ಲ.
ನಿಮಗೆ ಗೊತ್ತಿದೆ, ಒಂದು 20 ದಿನಗಳ ಹಿಂದೆ ಅಂತ ಅನಿಸುತ್ತೆ ನಾನು ನಿಮ್ಮನ್ನು ಭೇಟಿಯಾಗಿದ್ದೆ. ಒಂದಷ್ಟು ಸೌಜನ್ಯ ಹೋರಾಟದಲ್ಲಿ ಒಂದಷ್ಟು ವಿಚಾರಗಳನ್ನು ಕೇಳಿದ್ದೆ. ಸೊ ಆ ಬಳಿಕ ಕೂಡ ಒಂದಷ್ಟು ವಿಡಿಯೋಗಳನ್ನು ನಾವು ಹಾಕ್ತು, ಒಂದಷ್ಟು ಪರ ವಿರೋಧ ಕಮೆಂಟ್ಗಳು ಕೂಡ ಬಂದಿದ್ವು. ಅದ್ರ ಜೊತೆಗೆ ಮೊನ್ನೆ ಕೂಡ ಒಂದು ದೊಡ್ಡ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ರಿ. ಅವತ್ತು ಹೇಳಿದ್ರಿ, ಇಲ್ಲ ಸದ್ಯದಲ್ಲೇ ಒಂದು ಹೋರಾಟಕ್ಕೆ ಕರೆಯನ್ನು ಕೊಡ್ತೀವಿ ಅಂತೇಳಿ. ಆ ದಿನಾಂಕ ಕೂಡ ಫಿಕ್ಸ್ ಆಗಿತ್ತು. ಮತ್ತು ಮೊನ್ನೆ ಎಲ್ಲವೂ ಕೂಡ ಇನ್ನೇನು ನಾಳೆ ಹೋರಾಟ ಬರಬೇಕು ಅಂತೇಳಿ ರಾಜ್ಯದ ಮೂಲೆ ಮೂಲೆಗಳಿಂದ ಕೂಡ ಜನ ಹೊರಟಿದ್ರು. ಆದರೆ ಆ ಹೋರಾಟಕ್ಕೆ ಬ್ರೇಕ್ ಬಿತ್ತು. ಅಲ್ಲಿಗೆ ಮುಗೀತಾ ಹೋರಾಟ, ಮುಂದೆ ಏನು ಮಾಡ್ತೀರಿ ಅನ್ನುವಂಥ ಮೊದಲ ಒಂದು ಪ್ರಶ್ನೆಯನ್ನು ನಿಮಗೆ ಇಡ್ತಾ ಇದ್ದೀನಿ ಸರ್.
ಹೋರಾಟ ಅಲ್ಲಿಗೆ ಮುಗಿಲಿಲ್ಲ. ಒಂದು ರೀತಿಯ ಹೋರಾಟ ಅವತ್ತು ಏನು ಸುಳ್ಳು ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿ ಹೋರಾಟದ ಇದನ್ನು ನಿಲ್ಲಿಸಬಹುದು, ಜನರ ಮನಸ್ಸಿನಲ್ಲಿರುವ ಹೋರಾಟವನ್ನು ನಿಲ್ಲಿಸಲಿಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಆವತ್ತು ಕೂಡ ನಾವು ಏನು ನಿರೀಕ್ಷೆ ಪಟ್ಟಂತ ಜನಗಳು ಹೋರಾಟ ಬಂದಿದ್ರು ಕೂಡ ಅವತ್ತು ಮನೆಗೆ ಬಂದಿದ್ದಾರೆ ಎಲ್ಲರೂ.
ಓಕೆ,
ಮನೆಗೆ ಬಂದು ಅಲ್ಲಿ ಒಂದಷ್ಟು ಮಾತಾಡೋದನ್ನು ಮಾತಾಡಿ ಪ್ರಾರ್ಥನೆಯನ್ನು ಮಾಡಿ ದೈವ ದೇವರ ಎದುರುಗಡೆ ನಿಂತು ಶಾಪ ಇಟ್ಟು ಯಾರ್ಯಾರು ಈ ಅತ್ಯಾಚಾರಿಗಳು ಈ ಹೋರಾಟವನ್ನು ನಿಲ್ಲಿಸಿದ್ದಾರೋ ಅವರಿಗೆ ಅಣ್ಣಪ್ಪ ಮಂಜುನಾಥ ಅವರಿಗೆ ಹಾಳು ಮಾಡಲಿ ಎಲ್ಲ ಎಲ್ಲ
ಪ್ರಾರ್ಥನೆ,
ಕಾಯಿ ಹೊಡೆಯುವಂಥದ್ದು ಇದು ಇದು ಎಲ್ಲ ಮಾಡಿದ್ದಾರೆ ನಮ್ಮ ಸೌಜನ್ಯ ಪರ ಹೋರಾಟಗಾರರು.
ಅತ್ಯಾಚಾರಿಗಳನ್ನ ಶಿಕ್ಷೆ,
ಅತ್ಯಾಚಾರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ. ಆದ್ರೆ ನಮ್ಗೆ 6ನೇ ತಾರೀಕಿದ್ದು ಹೋರಾಟ ನಿಂತದ್ದು ಅಂತ ಹೇಳಿದ್ರೆ ಅದು ನಿಂತ ಹೋರಾಟವು ಕೂಡ ಎಷ್ಟು ಸಮಾಜಕ್ಕೆ ಒಂದು ಪೂರಕವಾಗಿ ಆಯ್ತು ಅಂತ ಹೇಳಿದ್ರೆ ಇವತ್ತು ಮುಂದಿನ ದಿನಗಳಲ್ಲಿ ಈಗಲೂ ಕೂಡ 6 ತಾರೀಕು, ಇವತ್ತೆಷ್ಟು ತಾರೀಕು? 15,
15,
14ನೇ ತಾರೀಕು ಇವತ್ತು. ಇವತ್ತು ಕೂಡ ಜನ ಕೇಳ್ತಿದ್ದಾರೆ ಇನ್ನು ಹೋರಾಟ ಯಾವಾಗ ಅಂತ ಹೇಳಿ ನನಗೆ 6ನೇ ತಾರೀಕಿಗೆ ಇರುವ ಹೋರಾಟಕ್ಕಿಂತ ಜಾಸ್ತಿ ಜನ ಈಗ ಕೇಳ್ತಾ ಇದ್ದಾರೆ.
ಕೇಳ್ತಾ ಇದ್ದಾರೆ.
ಇನ್ನು ನಾವು ಡಬಲ್ ಬರುವುದು, ಡಬಲ್ ಬರುವುದು. ನಮ್ಗೆ ಯಾವತ್ತು 6ನೇ ತಾರೀಕಿಗೆ ಹೋರಾಟ ನಿಲ್ಲಿಸಿದ್ರ ಅಲ್ಲಿ ತನಕ ಸ್ವಲ್ಪ ನಾವು ಹಿಂದೆ ಮುಂದೆ ನೋಡ್ತಿದ್ವು ಅತ್ಯಾಚಾರಿಗಳು ಯಾರು ಅಂತ ಹೇಳಿ.
ಹ್ಞೂ
6ನೇ ತಾರೀಕಿಗೆ ಕನ್ಫರ್ಮ್ ಆಯಿತು. 6ನೇ ತಾರೀಕಿಗೆ ಹೋರಾಟ ನಿಂತ ತಕ್ಷಣ ನಾವು ಯೋಚನೆ ಮಾಡಿದ್ದು ಅತ್ಯಾಚಾರಿಗಳು ಬಹಳ ಪ್ರಭಾವಿಗಳು, 100ಕ್ಕೂ 100 ನಾವೇನು ಯೋಚನೆ ಮಾಡ್ತಿದ್ದೆವು ಅವರೇ ಅತ್ಯಾಚಾರಿಗಳು ಅನ್ನುವಂಥದ್ದು ಪ್ರೂಫ್ ಆಯಿತು ಅಂತ ಹೇಳಿ ಜನರು ಮಾತಾಡಿಕೊಡ್ಲಿಕ್ಕೆ ಪ್ರಾರಂಭ ಆಯಿತು.
ಹ್ಞೂ ಎಸ್.
ಇದು ಸೌಜನ್ಯ ಪರ ಹೋರಾಟದ ಶಕ್ತಿ.
ಹ್ಞೂ
ಇನ್ನು ಮುಂದಕ್ಕೆ ಕೂಡ ನಾಳ್ದು ಮಂಗಳವಾರದಿಂದ ಮೊನ್ನೆ ನಮಗೆ ಕೋರ್ಟ್ ಇತ್ತು, ಕೋರ್ಟಲ್ಲಿ ಅದು ಕರೆಕ್ಟ್ ನಮಗೆ ದಾಖಲೆಗಳನ್ನು ಕೊಡಲಿಲ್ಲ. ಅದು 600 ಪೇಜ್ ಇದ್ದೇನೋ ದಾಖಲೆ ಹಾಕಿದ್ದಾರಂತೆ, ಅದು ನಮಗೆ ಸಿಗಲಿಲ್ಲ.
ಹ್ಞೂ ಹ್ಞೂ
ಬರುವ ನಾಳೆ ಮಂಗಳವಾರ, ನಾಳೆ ಅದು ಕೋರ್ಟ್ ಇದೆ, ನೋಡ್ಬೇಕು ಏನಾಗ್ತದೆ ಅಂತೇಳಿ. ಹೋರಾಟ ಖಂಡಿತವಾಗಿಯೂ ಇದೇ ಇದೆ, ಹೋರಾಟ ನಿಲ್ಲಿಲ್ಲ, ನಿರಂತರ ಅದು ನ್ಯಾಯ ಸಿಗುವ ತನಕ ಹೋರಾಟ ನಿರಂತರವಾಗಿ ಇರ್ತದೆ.
ಓಕೆ ಓಕೆ. ಎಸ್ ಸರ್, ಆ ಹೋರಾಟಕ್ಕೆ ಬ್ರೇಕ್ ಬಿದ್ದಿದ್ದು ಯಾವುದೋ ಒಂದು ವಾಟ್ಸಪ್ ಸಂದೇಶ ಚಾಟ್ಗಳು ವಿನಿಮಯ ಆಗಿದ್ದು ಅಂತ ಹೇಳಿ ಕೇಳ್ಪಟ್ಟು ಅಲ್ಲಿ ನೀವು ಕೂಡ ಅದ್ರ ಮೇಲೆ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ರಿ ಅಂತ ಅಂದ್ಕೊಳ್ತೀನಿ. ಅಲ್ಲಿ ಯಾರು ಆ ಒಂದು ಮೆಸೇಜನ್ನು ಕಮ್ಯುನಿಕೇಟ್ ಮಾಡ್ಕೊಂಡಿದ್ದಾರೆ ಅವರು ವಿರುದ್ಧ ಕ್ರಮ ಆಗಬೇಕು, ಅವ್ರನ್ನ ಬಂಧಿಸಬೇಕು ಅಂತಕ್ಕಂಥ ಆ ನಿಟ್ಟಿನಲ್ಲಿ ಏನಾದರೂ ಡೆವಲಪ್ಮೆಂಟ್ ಆಯ್ತಾ ಅನ್ನೋ?
ಬಂಧಿಸಬೇಕು ಅಂತ ಹೇಳಿದ್ದೇವೆ. ಇಲ್ಲ, ಇಲ್ಲಿ ನೋಡಿ ಅದೆಲ್ಲ ಆಗೋದಿಲ್ಲ.
ಹ್ಞೂ
ಅದು ನಾವು ಕೊಟ್ಟ ಕಂಪ್ಲೇಂಟ್ಗಳೇ ಎಲ್ಲ ಅಷ್ಟು ಪಕ್ಕ ಉತ್ತರ ಕೊಡೋದಿಲ್ಲ. ಅದನ್ನು ಇನ್ನು ADP, GDP, BDP ಅಂತ ಹೇಳಿ ಏನೇನು ಈ ಪೊಲೀಸ್ನವರು ಯಾರ್ಯಾರು ಎಲ್ಲೆಲ್ಲಿ ಕಳಿಸಿ ಏನೇನೋ ಮಾಡಿ ಅದನ್ನು ಮುಗಿಸ್ಲಿಕ್ಕೆ ಅದನ್ನು ಪ್ರಯತ್ನ ಮಾಡಿಯೇ ಮಾಡ್ತಾರೆ.
ಓಕೆ.
ನಮಗೆ ಇಲ್ಲಿ ಕಾಣುವಂಥದ್ದು ಯಾರೋ ಅವಿವೇಕಿಗಳು ಚಾಟ್ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಏನೋ ಅಂತ ಹೇಳಿ ಯೋಚನೆ ಮಾಡಿ ಈ ಹೋರಾಟವನ್ನು ನಿಲ್ಲಿಸಿದ್ದಾರೆ ಅಂತ ಹೇಳಿದರೆ ಇದೊಂದು ಬಾಲಿಸವಾದಂಥ ಒಂದು ತಪ್ಪು. ಇದು ಬಾಲಿಶ ಅಂತ ಹೇಳಿದ್ರೆ ಇದನ್ನು ನಾವು ಯಾವ ರೀತಿಯಲ್ಲಿ ಇದನ್ನು ವರ್ಣನೆ ಮಾಡಬೇಕಂತ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ Okay sir.
ಎಲ್ಲಾದ್ರೂ ಒಂದು ದಾಖಲೆ ಇಲ್ಲದ ಒಂದು ಕೋರ್ಟಿನಲ್ಲಿ ಇದನ್ನು ಚಾಟಿಂಗ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ, ಯಾರು ಚಾಟಿಂಗ್ ಮಾಡ್ಕೊಂಡಿದ್ದಾರೆ, ಯಾರು ಮಾಡ್ಬೋದು? ಇದು ವಾಟ್ಸಪ್ ಫೇಸ್ಬುಕ್ ನಮ್ಮ ಕಡೆಯವರು ಅಂತ ಹೇಳಿ ಯಾರೋ ಮಾಡ್ಬೋದಲ್ಲ, ಯಾರೋ ಮಾಡ್ಬೋದಲ್ಲ.
ನಿಮ್ಮ ಕಡೆಯವ್ರೆ ಅಂತ ಹೇಳ್ತಾರೆ ಸರ್. ಓಕೆ.
ಯಾರೋ ಮಾಡಿದ್ದನ್ನು ಇಟ್ಕೊಂಡು ಒಂದು ಇಷ್ಟು ದೊಡ್ಡ ಹೋರಾಟವನ್ನು 13 ವರ್ಷದಿಂದ ಮಾಡಿಕೊಂಡು ಬಂದಂಥ ಹೋರಾಟವನ್ನು ಹತ್ತಿಕ್ಕುವಂಥದ್ದು ಇದು ಸರಿಯಲ್ಲ, ಇದು ಅಕ್ಷಮ್ಯ ಅಪರಾಧ ಇದು.
ಹತ್ತಿಕೋರ್. ಹ್ಞೂ ಹ್ಞೂ ಓಕೆ
ಯಾತಕ್ಕಂತ ಹೇಳಿದ್ರೆ ನಾವು ಯಾವಾಗ ನಮಗೆ ಉಚ್ಚ ನ್ಯಾಯಾಲಯ ಕೊಟ್ಟಂಥ ತೀರ್ಪಿದೆ, ನೀವು ಫಂಡಮೆಂಟಲ್ ರೈಟ್ ಇದೆ ಹೋರಾಟವನ್ನು ಮಾಡಿ ಅಂತ ಹೇಳಿದ ಮೇಲೆ ನಾವು ಪರ್ಮಿಷನ್ ತಗೊಂಡು ಹೋರಾಟ ಮಾಡಲಿಕ್ಕೆ ಹೊರಟವರು.
Okay sir.
ಅದು ಸಹ 6 ತಾರೀಕಿಗೆ ಪರ್ಮಿಷನ್ ನಮಗೆ ಆಗಿದೆ. ಅದರ ಮಧ್ಯದಲ್ಲಿ ಯಾರೋ ಅತ್ಯಾಚಾರಿಗಳ ಪರವಾಗಿ ಇರುವಂಥವರು ಕೂಡ ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ನಮ್ಮದು ಪಾದಯಾತ್ರೆ ಇದೆ ಅಂತೇಳಿ ಅವರು ಅರ್ಜಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ನುಗ್ತೇವಿ ಅಂತ.
ಅವರೇ ಅರ್ಜಿ ಕೊಟ್ಟದ್ದು.
ಓಕೆ. ಹಾಂ.
ನಾವು ನಮ್ಮದು ಹೋರಾಟ ಇದ್ದದ್ದು ಧರ್ಮಸ್ಥಳ ಗ್ರಾಮದ ಮಣ್ಣ ಸಂಘದಿಂದ ಬೆಳ್ತಂಗಡಿ ಮಿನಿ ವಿಧಾನಸೌಧದ ಎದುರುಗಡೆ ತಾಲೂಕು ಕಚೇರಿಯ ಮುಂದುಗಡೆ ನಮ್ಮದು ಹೋರಾಟ ಇದ್ದದ್ದು.
Yes sir.
ಅಲ್ಲಿ ಅತ್ಯಾಚಾರಿಗಳ ಪರವಾಗಿ ಹೋರಾಟ ಮಾಡುವಂಥವರು ಒಂದಷ್ಟು ಜನ ಸೇರಿಕೊಂಡು ನಮ್ಮದು ಬೆಳ್ತಂಗಡಿ ಮಾರಿಗುಡಿಯಿಂದ ಧರ್ಮಸ್ಥಳದ ಅಣ್ಣಪ್ಪನ ಬೆಟ್ಟದವರೆಗೆ ನಮ್ಮದು ಮೆರವಣಿಗೆ ಇದೆ 6ನೇ ತಾರೀಕಿಗೆ ಬೆಳಿಗ್ಗೆ 9 ಗಂಟೆಗೆ ಅಂತ ಹೇಳಿ ಅವರು ಕೊಟ್ಟಿರುವಂಥದ್ದು.
ಅವ್ರ ಉದ್ದೇಶ ಏನಾಗಿತ್ತು ಅಂದರೆ ಈ ಹೋರಾಟವನ್ನು ಹತ್ತಿಕ್ಬೇಕು ಅನ್ನೋದು ಅಥವಾ?
100ಕ್ಕೂ 100, 100ಕ್ಕೂ 100.
ಹ್ಞೂ ಹ್ಞೂ
ಇಲ್ಲಾಂದ್ರೆ 6 ತಾರೀಕಿಗೆ ನಮಗೆ ಪರ್ಮಿಷನ್ ಆದ ಮೇಲೆ ಧರ್ಮಸ್ಥಳದಿಂದ ಬೆಳ್ತಂಗಡಿ ವಿಧಾನಸೌಧದವರೆಗೆ ನಮಗೆ ಪರ್ಮಿಷನ್ ಆದಮೇಲೆ ತಹಶೀಲ್ದಾರರು ಕೊಟ್ಟ ಮೇಲೆ ಇನ್ನೊಂದು ಟೀಮಿನವರು ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಅಂತ ಹೇಳಿ ಇನ್ನೊಂದು ಹೋರಾಟ ಇದೆ ಅಂತ ಹೇಳಿ ಯಾವನಾದ್ರೊಬ್ಬ ತಲೆ ಇದ್ದವ ಅರ್ಜಿ ಹಾಕ್ತಾನ?
ಹ್ಞೂ ಓಕೆ ಓಕೆ ಸರ್. ಹಾಂ, ಸಾಧ್ಯ ಇಲ್ಲ.
ಆ ಉದ್ದೇಶಪೂರ್ವಕ ಅಲ್ಲ, ಹತ್ತಿಕ್ಬೇಕು ಅಂತ ಮಾಡಿರುವಂಥದ್ದು.
ಅಂದರೆ ನಿಮ್ಮ ಹೋರಾಟವನ್ನು ಹತ್ತಿಕ್ಬೇಕು ಅನ್ನೋದು. ಹ್ಞೂ
ಅದೇ ಅರ್ಜಿಯನ್ನು ಏನ್ ಮಾಡಿದ್ದಾರೆ, ಕೋರ್ಟಿಗೆ ಕೊಡುವಾಗ ನಾವು ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ನುಗ್ಗುವುದು ಅಂತ ಹೇಳಿ ಅದನ್ನು ಮಾಡಿದ್ದಾರೆ.
ಹ್ಞೂ ಓಕೆ.
ಅದರ ಜೊತೆಯಲ್ಲಿ ಯಾರೋ ಅನಾಮಿಕರಂತ ನಾವೀಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ಯಾರು ಅಂತ ಹಾಕ್ಬೇಕು ಅಂತ ಹೇಳಿ ಅವರು ಚಾಟಿಂಗ್ ಮಾಡ್ಕೊಂಡಿದ್ದಾರೆ, ನಾವು ಅಲ್ಲಿಗೆ ಹೋಗುವುದು ಧರ್ಮಸ್ಥಳಕ್ಕೆ ನುಗ್ಗುವುದು ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿ ತಡೆಯಾಜ್ಞೆ ಕೊಟ್ಟಿದ್ದಾರೆ, ತಾತ್ಕಾಲಿಕ ತಡೆಯಾಜ್ಞೆ ಅಂತ ಹೇಳಿ.
ಹ್ಞೂ ಓಕೆ. ಹ್ಞೂ ಓಕೆ
ನಾವು ಅದಕ್ಕೆ ಏನ್ ಮಾಡಿದ್ದೇವೆ, ನಾವು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ನಮ್ಮವರು ಮಾಡಲಿಲ್ಲ, ಯಾರು ಮಾಡಿದ್ದಾರೆ ಆಗ್ಬೇಕು. ಮತ್ತೆ ಒಂದು ನಾನು ಹೇಳುವಂಥದ್ದು, ಎಲ್ಲಿ ಕಾನೂನು ಸುವ್ಯವಸ್ಥೆ ನಾವು ಕಾಪಾಡ್ಕೊಂಡು ಬಂದ್ರೆ ಕೆಲವರು ಅದನ್ನು ಕಾನೂನನ್ನು ಅವರ ಕೈಗೆತ್ತಿಕೊಂಡು ಈ ಕೆಲಸ ಮಾಡ್ತಾರೆ ಅಂತೇಳಿ. ಯಾಕಂತ ಹೇಳಿದ್ರೆ ಚಾಟಿಂಗ್ ಆದದ್ದನ್ನು ಯಾರು ಮಾಡ್ಬೋದಲ್ಲ, ಯಾವ ನಾಟಕವೂ ಮಾಡ್ಬೋದು.
ಓಕೆ
ಇವತ್ತು ಈ ದೇಶದ ಪ್ರಧಾನಮಂತ್ರಿಯ ಮೇಲೆ, ನಮ್ಮ ರಾಜ್ಯದ ಪ್ರಥಮ ಪ್ರಜೆ ರಾಷ್ಟ್ರಪತಿಯ ಮೇಲೆ ಬೇರೆ ಏನೇನೋ ಬರೆದು ಏನೇನೋ ಮಾಡ್ತಾರೆ.
ಓಕೆ ಸರ್.
ಸ್ವಾತಂತ್ರ್ಯ ಇದೆ ಜನರಿಗೆ, ಯಾವುದು ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ಸ್ವಾತಂತ್ರ್ಯಗಳಿದ್ದಾವೆ, ಅವ್ರದ್ದು ಫಂಡಮೆಂಟಲ್ ರೈಟ್ ಇದೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತೇಳಿ.
ಅಭಿವ್ಯಕ್ತಿ ಸ್ವಾತಂತ್ರ್ಯ. ಎಸ್ ಸರ್.
ಆದ್ರೆ ಇಲ್ಲಿ ಯಾರೋ ಮಾಡಿದ್ದಾರೆ ಅಂತ ಹೇಳಿ ಅದು ಕಂಪ್ಲೇಂಟ್ ಎಲ್ಲಿ ಕೊಡಬೇಕು?
ಸ್ಟೇಷನಲ್ಲಿ.
ಬೆಳ್ತಂಗಡಿ ಸ್ಟೇಷನ್ಗೆ ಕೊಡಬೇಕು.
ಹೌದು
ಬೆಳ್ತಂಗಡಿ ಸ್ಟೇಷನಲ್ಲಿ ಅದು FIR ಆಗಬೇಕು.
ಹೌದು.
FIR ಆದ್ಮೇಲೆ ಆ FIR ಕಾಪಿಯನ್ನು ಕೊಂಡೋಗಿ ಕೋರ್ಟಿಗೆ ಹಾಕ್ಬೇಕು.
ಕೋರ್ಟಿಗೆ ಕೊಡಬೇಕು.
ಇದು ಏನಾಗ್ಲಿಲ್ಲ, ಆಗ್ಲೇ ಇಲ್ಲ, ಡೈರೆಕ್ಟ್ ಕೋರ್ಟಿಗೆ.
ಆಗಲಿಲ್ಲ, ಡೈರೆಕ್ಟ್ ಕೋರ್ಟಿಗೆ ಹೋಗಿದೆ. ಹ್ಞೂ
ಇದು ಯಾವ ರೀತಿ ಆಯ್ತು, ಇದು ಯಾವ ರೀತಿ ಆಯ್ತು ನನಗೆ ಗೊತ್ತಿಲ್ಲ.
ಓಕೆ
ಕಾನೂನಲ್ಲಿ ಈ ಅವಸ್ಥೆ ಉಂಟಂದು ನನಗೆ ಗೊತ್ತಿಲ್ಲ.
ಓಕೆ.
ನಾನು ನಮ್ಮ ವಕೀಲರ ಹತ್ರ ಕೇಳಿದೆ, ಈ ರೀತಿಯ ಕಾನೂನು ಏನಾದರೂ ಉಂಟಾ?
ಹ್ಞೂ
ಹೊಸತು ಮೊನ್ನೆ BNS ಹೊಸ ಕಾನೂನು ಬಂತಲ್ಲ, ಆ ಕಾನೂನಿನಲ್ಲಿ ಇಂಥದ್ದು ಏನಾದರೂ ವ್ಯವಸ್ಥೆ ಉಂಟಾ ಅಂತ ನಮ್ಮ ವಕೀಲರ ಹತ್ರ ಕೇಳಿದ್ರೆ ಇಲ್ಲ, ಅದೇನೋ ಮಿಸ್ಗೈಡ್ ಆಗಿದೆ ಅಂತ ಹೇಳ್ತಾರೆ.
ಓಕೆ. ಹ್ಞೂ ಓಕೆ ಓಕೆ ಸರ್.
ಅದು ಗೊತ್ತಿಲ್ಲ ನಮಗೆ. ಆದ್ರೆ ನಾನು ಹೇಳುವಂಥದ್ದು, ಒಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿ FIR ಆಗಿ FIR ನ ಕಾಪಿ ಇಲ್ಲದೆ ಸೀದಾ ಸುಪ್ರೀಂ ಹೈಕೋರ್ಟ್ಗೆ ಹೋಗಿ ಕೇಸ್ ಮಾಡಿ ಯಾರು ದೇವಸ್ಥಾನ ಹೊಡಿತಾರಂತ ಚಾಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೋರಾಟವನ್ನು ನಿಲ್ಲಿಸ್ತಿದ್ದಾರೆ ಅಂತ ಹೇಳಿದ್ರೆ, ನಾನು ಹೇಳುವಂಥದ್ದು ಇದು ನಮಗೆ ನ್ಯಾಯಯುತವಾಗಿ ಹೋರಾಟ ಮಾಡುವಂಥ ನಮ್ಮಗಳಿಗೆ 13 ವರ್ಷದಿಂದ, ನಿನ್ನೆ ಮೊನ್ನೆ ಅಲ್ಲ, 13 ವರ್ಷದಿಂದ ಇದೇ ರೀತಿ ಆಗ್ತಾ ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ನಮಗೆ ಇಂಥದ್ದೇ ಅನ್ಯಾಯ ಆಗ್ತಾ ಇದೆ. ಇದನ್ನು ನೋಡುವಾಗ ಅತ್ಯಾಚಾರಿಗಳು ಬಹಳ ಪ್ರಭಾವಿಗಳು, ಬಹಳ ಇಡೀ ಒಂದು ಕಾರ್ಯಾಂಗದ ವ್ಯವಸ್ಥೆಯನ್ನೇ ಅವರ ಬಾವು ಎಂಚ ಕದಂಬ ಬಾವುಗಳಲ್ಲೇ ಇಟ್ಕೊಂಡಿದ್ದಾರೆ, ಬಂಧಿಸ್ಕೊಂಡು ಬಿಟ್ಟಿದ್ದಾರೆ, ಕೈಗೊಂಬೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ನಮ್ಗೆ ಇವತ್ತು ಜನಸಾಮಾನ್ಯರಿಗೆ ಕೇಳೋದು.
ಬಂಧಿಸ್ಕೊಂಡ್ಬಿಟ್ಟಿದ್ದಾರೆ, ಕೈಗೊಂಬೆ ಮಾಡಿ.
ಯಾಕಂದ್ರೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.